ಹಾಳಾಗ್ತದೆ ಅಂತ ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ನಿಮ್ಮದು ಮೇಯ್ನ್ ಅಂದರೆ ಅದನ್ನು ಚೆನ್ನಾಗಿ ಉಪಯೋಗಿಸ್ಬೇಕು, ಆದಷ್ಟು ಅದರಲ್ಲಿ ಕಲ್ತ್ಕೊಳ್ಬೇಕು, ಅದರಿಂದ ಮುಂದೆ ಏನು ಮಾಡ್ಬೋದು ಅಂತ ನೀವು ಕಲ್ತ್ಕೊಳ್ಬೇಕಂತ ನಂದು ಆಸೆ. ಹಾಗೆ ನೀವು ಯೋಚನೆ ಮಾಡೋದಂದ್ರೆ ಅಟ್ಲೀಸ್ಟ್ ವಾರಕ್ಕೆ ಒಂದ್ಸತಿನಾದ್ರು ಒಂದು ಹುಡುಗನಾದ್ರು ಅದನ್ನ ಕಂಪ್ಯೂಟರ್ ಮುಟ್ಬೇಕು, ಆಯ್ತಾ? ಆ ಥರ ನೀವು ಟಾರ್ಗೆಟ್ ಇಟ್ಕೊಳ್ಳಿ. ವಾರಕ್ಕೆ ಒಂದ್ಸತಿನಾದ್ರು ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆದರೂ ಅದನ್ನ ಕಂಪ್ಯೂಟ್ರಲ್ಲಿ ಏನು ಬೇಕಾದ್ರೂ ಮಾಡಿ, ಒಂದು ಲೆಟರ್ ಟೈಪ್ ಮಾಡಿ, ಇಲ್ಲ ಏನೋ ಪಿಕ್ಚರ್ ಮಾಡಿ, ಚಿತ್ರ ಬಿಡಿಸಿ, ಇಲ್ಲ ಅಂದ್ರೆ ಪಿಕ್ಚರ್ ನೋಡಿ, ಏನು ಬೇಕಾದ್ರೂ ಮಾಡಿ. ಆದರೆ ಎಲ್ಲ ಮಕ್ಕಳು ವಾರಕ್ಕೆ ಒಂದ್ಸತಿನಾದ್ರೂ ಅದನ್ನು ಉಪಯೋಗಿಸ್ಬೇಕಂತ ನನ್ನ ಆಸೆ, ಆಯ್ತಾ? ಹಾಳಾಗ್ತಂದ್ರೆ ಹೆದರ್ಬೇಡಿ, ಏನೇ ಇದ್ರೆ ನಾನು ಅದನ್ನು ರೆಡಿ ಮಾಡ್ಕೊಡೋದು ನನ್ನ ಜವಾಬ್ದಾರಿ, ರಿಪೇರಿ ಮಾಡ್ಕೊಡೋದು. ಆದಷ್ಟು ನನ್ನ ಮಟ್ಟಿಗೆ ನಾನು ಟ್ರೈ ಮಾಡಿಬಿಟ್ಟು ಮೇಂಟೈನ್ ಮಾಡ್ತಾ ಇರ್ತೀನಿ, ಆಯ್ತಾ? ಹಾಗೆ ಅಂತ. ಬೇರೆ ನನಗೇನು ಹೇಳೋದೇನಿಲ್ಲ, ನೀವು ಇನ್ನೇನಾದ್ರು ಅಷ್ಟೇ ಅಲ್ಲ?
ಓ ತಡಿ, ಇರೇಸರ ಯಾವ್ದು ಇರೇಸರು? ಹಾ, ಇದು ಇದು ಇರೇಸ್.
ಹಾಂ, ಮತ್ತೆ ಇದು ಇನಿಷಿಯಲ್ಸು
ಆಯ್ತಾ? ಹ್ಮ್.
ಎಮ್ ಯು. ಹ್ಞೂ
ಹಾ, ಇರೇಸ್ ಆಗ್ತಿಲ್ಲ. ಏನ್ ಮಾಡ್ಕಂಡ್ರ
ಇಲ್ಲಿ ಹಾಂ, ವೆರಿ ಗುಡ್. ಇನ್ನೊಬ್ರ ಹೆಸರು ಮಾಡೋಣಮ್ಮ, ಕೆಳಗಡೆ ಇನ್ನೊಬ್ರ ಹೆಸರು ಮಾಡೋಣ.
ಅಪ್ಪ?
ಯಾರ್ದು ಯಾರ್ದು ಗೊತ್ತ ಹೆಸರು? ನೀನು ಬರ್.
ಎಂ. ಮತ್ತೆ
ಹಾಂ, ಈಗ ಇದು
ಎ ಉಂಟಲ್ಲ.
ಏನು ಈಗ ಒಂದು ಗುಡ್ಡ ಮಾಡಲ್ವಾ?
ಬನ್ನಿ ಬನ್ನಿ, ಅವ್ನು ಕೂರ್ಲಿ, ಕೂರು ಕೂರು ಕೂರು.
ಸರಿ, ಇಲ್ಲ ಅಂದು
ಹ್ಮ್ ನಿನ್ನ ಹೆಸರು ಹೆಂಗ್ ಸ್ಪೆಲ್ ಮಾಡ್ದು? ಎ ಎ ಎಲ್ಲುಂಟು ಹೇಳು, ಹುಡುಕು.
ಗ್ರೀನ್ ಕಲರ್, ಆಯ್ತಾ?
ಎಲ್ಲುಂಟು ಹೇಳು, ತೋರ್ಸು ನನಗೆ. ಆ ಎ ಮತ್ತೆ
ಸರಿ.
ಎನ್ ಎಲ್ಲುಂಟು? ಆ ಮತ್ತೆ ಯು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.